ಹಾಯ್ ಫ್ರೆಂಡ್ಸ್, ನಮಸ್ತೆ. Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇದು ಏನಪ್ಪ ಇದು ಹಸ್ತ ಸಾಮುದ್ರಿಕೆ ತೋರಿಸ್ತಾ ಇದ್ದಾರೆ ಅಂದ್ಕೊಬಿಡಿ. ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ 9 ಗ್ರಹಗಳು ಮಾನವನ ಸಂಪೂರ್ಣ ಆಯುಸ್ಸು 120 ವರ್ಷ. ಆ 120 ವರ್ಷದಲ್ಲಿ 9 ಗ್ರಹಗಳು ಯಾವ ರೀತಿ ಪ್ರಭಾವ ಬೀರುತ್ತವೆ ಅನ್ನೋದು ಇವತ್ತಿನ ವಿಚಾರ. ಅಂದರೆ ಒಂದೊಂದು ಗ್ರಹ ಎಷ್ಟೆಷ್ಟು ವರ್ಷ ಮನುಷ್ಯನ ಜೀವನದಲ್ಲಿ ಬಂದೋಗ್ತವೆ. ಆದರೆ ನಾವು ಎಷ್ಟು ವರ್ಷ ಬದುಕಿರ್ತೀವೋ ಅಷ್ಟು ವರ್ಷಕ್ಕೆ ನಮಗೆ ಆ ಜನ್ಮಕ್ಕೆ ತಕ್ಕಾಗೆ ಗ್ರಹಗಳ ಒಂದು ಅವಧಿ ಇರುತ್ತೆ. ಆದರೆ ಮಾನವನ ಸಂಪೂರ್ಣ ಆಯುಸ್ಸು ಬಂದು 120 ವರ್ಷ. 9 ಗ್ರಹಗಳು 120 ವರ್ಷಕ್ಕೆ ಡಿವೈಡ್ ಮಾಡಿದ್ದಾರೆ. ಅದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ ನೋಡಿ ಇವತ್ತು. ನೋಡಿ, ರವಿಯ ಒಂದು ಸಂಪೂರ್ಣ ವಂಶೋತ್ತರಿ ದಶಾವರ್ಷ ಬಂದು 6 ವರ್ಷ. ಒಬ್ಬ ಮನುಷ್ಯನ ಜಾತಕದಲ್ಲಿ ರವಿ ಒಂದು ಮಹಾದಶೆ ಬಂತು ಅಂದರೆ 6 ವರ್ಷ ಸಂಪೂರ್ಣ ಇರ್ತಾನೆ. 6 ವರ್ಷ ಇರ್ತದೆ ರವಿ ವರ್ಷ. ಇದು ಅಂದರೆ ಇದು ರವಿ ವರ್ಷ ಬಂದು 9 ಗ್ರಹಗಳಲ್ಲಿ ಇದೊಂದೇ ಕಮ್ಮಿ ವರ್ಷ. ಅದು ರವಿ ಒಬ್ಬಂದೇ ಕಡಿಮೆ ಇರೋದು ಅವಧಿ. ಇನ್ನು ಚಂದ್ರನ್ ಬಂದು 10 ವರ್ಷ ಇರ್ತಾನೆ. ಅಂದರೆ ಇದು ಎಲ್ಲರಿಗೂ ಎಲ್ಲ ಗ್ರಹಗಳು ಬರೋಕ್ಕೆ ಚಾನ್ಸಸ್ ಇರಲ್ಲ. ಯಾಕಂದರೆ ನಮ್ಮ ಆಯುಸ್ಸು ಬಂದು 60, 70, 80, 90 ಈ ರೀತಿ ಇರುತ್ತೆ. ಯಾರ್ಯಾರು ಯಾವ ಟೈಮಲ್ಲಿ ನಾವು ಈ ಭೂಮಿ ಬಿಡಬೇಕಾಗುತ್ತೋ ಗೊತ್ತಿಲ್ಲ, ಯಾರ ಆಯುಸ್ಸು ಯಾವ ಟೈಮಲ್ಲಿ ಕಂಪ್ಲೀಟ್ ಆಗುತ್ತೋ ಗೊತ್ತಾಗಲ್ಲ. ಕೆಲವರು 70 ವರ್ಷಕ್ಕೆ ಹೋಗ್ತಾರೆ, ಕೆಲವರು 80ಕ್ಕೆ ಹೋಗ್ತಾರೆ, ಕೆಲವರು 50, 60, ಯಾರ ಆಯುಸ್ಸು ಎಷ್ಟಿರುತ್ತೆ ಅಷ್ಟೇ. ಆ ಬದುಕಿದ್ದಷ್ಟು ಫಾರ್ ಎಕ್ಸಾಂಪಲ್ ಒಂದು 70 ವರ್ಷ ಇದ್ವಿ ಅಂದರೆ ಆ 70 ವರ್ಷದಲ್ಲಿ ನಾವು ಯಾವ ಒಂದು ಗ್ರಹಗಳ ಒಂದು ದಶೆಯಲ್ಲಿ ಹುಟ್ಟಿರ್ತೀವೋ ಅಲ್ಲಿಂದ ಕೌಂಟ್ ಮಾಡ್ಕೊತ ಹೋದ್ರೆ ಎಷ್ಟು ಗ್ರಹಗಳು ಬರೋಕ್ಕೆ ಚಾನ್ಸಸ್ ಇರುತ್ತೋ ಅಷ್ಟು ಗ್ರಹಗಳ ಅವಧಿಯಲ್ಲಿ ಮಾತ್ರ ನಮ್ಮ ಆಯುಷ್ಯ ಪೂರ್ತಿ ಆಗ್ಬಿಡುತ್ತೆ. ಸೊ ಯಾರು ವಿಶೇಷವಾಗಿ ಯಾರೋ ಸಾವಿರಕ್ಕೊಬ್ಬರು, ಲಕ್ಷಕ್ಕೊಬ್ಬರು ಮಹಾಮೇಧಾವಿಗಳು, ಮಹಾ ತಪಸ್ವಿಗಳು, ಸನ್ಯಾಸಿಗಳು, ಅಘೋರಿಗಳು ಅಂಥವ್ರು 120 ವರ್ಷ ಬದುಕಿದ್ದಾರೆ. ಅಂಥವ್ರಿಗೆ ಸಂಪೂರ್ಣವಾಗಿ 9 ಗ್ರಹಗಳು ಬಂದು ಅವರ ಜೀವನದಲ್ಲಿ ಬಂದು ತಮ್ಮ ಎಲ್ಲ ಒಂದು ಆಯುಷ್ಯನ್ನು ಅವರಿಗೆ ಧಾರೆ ಎರೆದು ಅವರ ಒಂದು ಜೀವಿತಾವಧಿಯನ್ನು ಸಂಪೂರ್ಣಗೊಳಿಸ್ತಾರೆ. ಇದನ್ನು ಯಾವ ರೀತಿ ಅಂತ ನಾನು ಗ್ರಹದಲ್ಲೇ ತಿಳಿಸ್ಕೊಡ್ತೀನಿ ಮತ್ತು ನಮ್ಮ ಹಸ್ತ ಸಾಮುದ್ರಿಕದಲ್ಲಿ ತಿಳಿಸ್ಕೊಡ್ತೀನಿ ನಾನು ನಿಮಗೆ ಇವತ್ತು. ರವಿಯದು 6 ವರ್ಷ, ಚಂದ್ರನು 10 ವರ್ಷ ಇರ್ತಾನೆ. ತಮ್ಮ ಜಾತಕದಲ್ಲಿ ರವಿ ಚಂದ್ರ ನೋಡಿ, ಚಂದ್ರ 10 ವರ್ಷ ಇರ್ತಾನೆ. ಸೊ ನಾವೇನಾದ್ರು ನಮ್ಮ ಜಾತಕದಲ್ಲಿ ಚಂದ್ರ ಉಚ್ಚ ಸ್ಥಾನದಲ್ಲೋ ಸ್ವಕ್ಷೇತ್ರದಲ್ಲೋ ಮಿತ್ರನ ಜೊತೆ ಇದ್ದರೆ ಆ 10 ವರ್ಷಗಳು ನಮಗೆ ತುಂಬ ರಾಜಯೋಗ ಇರುತ್ತೆ, ತುಂಬ ಅನುಕೂಲ ಮಾಡಿಕೊಡ್ತಾನೆ. ಒಂದು ವೇಳೆ ಚಂದ್ರ ಏನಾದರೂ ರೋಗ ಸ್ಥಾನದಲ್ಲೋ ಅಥವಾ ಶತ್ರು ಗ್ರಹ ಜೊತೆ ಅಥವಾ ತೊಂದರೆಯಲ್ಲಿದ್ದರೆ ಆ ಒಂದು ಚಂದ್ರನ ದಶೆ ನಮ್ಗೆ 10 ವರ್ಷ ಬಂದರೆ ಸ್ವಲ್ಪ ಕಷ್ಟಕ್ಕೊಳಗಾಗ್ತೀವಿ, ಸ್ವಲ್ಪ ಜೀವನದಲ್ಲಿ ಏರಿಳಿತಗಳನ್ನ ನೋಡ್ತೀವಿ. ಅದೇ ರೀತಿ ಕುಜ 7 ವರ್ಷ ಇರ್ತಾನೆ. ಕುಜನ 7 ವರ್ಷ ಅಂದ್ರಲ್ಲ ಅಷ್ಟೇ, ನಾವು ಕುಜನ ದಶೆ ನಮ್ಗೆ ಎಷ್ಟು ಅನುಕೂಲಕರವಾಗಿರುತ್ತದೋ ಅಷ್ಟು ನಾವು ಆ ಆರೋಗ್ಯ ಆಯುಷಿಂದ ಬಾಳ್ಬೋದು. ಮತ್ತು ಬುಧ ನೋಡಿ, ತುಂಬ ದೊಡ್ಡದು. ಬುಧ 17 ವರ್ಷ ಇರ್ತಾನೆ. ಯಾಕಂದರೆ ಇಲ್ಲಿ ಕುಜ 7 ವರ್ಷ, ಚಂದ್ರ 10 ವರ್ಷ, ರವಿ 6 ವರ್ಷ, ಇವು ಚಿಕ್ಕ ಚಿಕ್ಕದು ಆದ್ರೂ ತುಂಬ ಕಡಿಮೆ ಅವಧಿ ಆದ್ರೂ ಇಲ್ಲಿ ಬುಧನದು ಮಾತ್ರ 17 ವರ್ಷ ಇರುತ್ತೆ. 17 ವರ್ಷ ದೀರ್ಘವಾದ ಒಂದು ಏನೋ ದಶಾಭುಕ್ತಿ, ನಾವೊಂದು ವಿಂಶೋತ್ತರಿ ವರ್ಷ ಮಾನವನ ಬದುಕಲ್ಲಿ ಬರುತ್ತೆ. ಗುರು 16 ವರ್ಷ ಇರುತ್ತೆ, ಬುಧನಿಗಿಂತ 1 ವರ್ಷ ಕಮ್ಮಿ. ಗುರು 16 ವರ್ಷ ಸಂಪೂರ್ಣವಾಗಿ ಯಾರ ಜಾತಕದಲ್ಲಿ ಗುರುದಶೆ ಹುಟ್ಟುತ್ತೆ ಅಥವಾ ಗುರುದಶೆ ಬಂದರೆ, ಫಾರ್ ಎಕ್ಸಾಂಪಲ್ ಬುಧ ದಶೆಯಲ್ಲಿ ಮಗು ಹುಟ್ಟುತ್ತೆ ಅಂದರೆ ಅದೊಂದು ಸ್ವಲ್ಪ ಒಂದು 10 ವರ್ಷನೋ 5 ವರ್ಷನೋ ಗುರುದಶೆ ಇದ್ದರೆ ಇನ್ನು ಮಿಕ್ಕಿ ಸಂಪೂರ್ಣ 16 ವರ್ಷ ಗುರುದಶೆ ಇರುತ್ತೆ. ನಂತರ ಶುಕ್ರದಶೆ ಬರುತ್ತೆ 20 ವರ್ಷ. ಇಡೀ ಗ್ರಹಗಳ ಎಲ್ಲ ಗ್ರಹಗಳ ಪೈಕಿ ಶುಕ್ರನೊಬ್ಬನೇ 20 ವರ್ಷ ಅತಿ ಹೆಚ್ಚು ನಮ್ಮ ಜೀವನದಲ್ಲಿ ಇರ್ತಕ್ಕಂಥ ಜಾಸ್ತಿ ಅವಧಿ ಇರತಕ್ಕಂಥ ಗ್ರಹ ಅಂದರೆ ಅದು ಶುಕ್ರ ಗ್ರಹ. ಶುಕ್ರ ಗ್ರಹ ಮಾನವನ ಜೀವನದಲ್ಲಿ 20 ವರ್ಷ ಬಂದೋಗ್ತದೆ. 20 ವರ್ಷ ಸಂಪೂರ್ಣವಾದ. ಅದರಲ್ಲಿ ಏನಾದರೂ 20 ವರ್ಷ ಶುಕ್ರನು ಉಚ್ಚ ರಾಶಿಯಾಗಿ ಮೀನರಾಶಿಯಲ್ಲೋ ಉಚ್ಚರಲ್ಲೋ 1ರಲ್ಲೋ 7ರಲ್ಲೋ 10ರಲ್ಲೋ ಅಥವಾ 9ರಲ್ಲೋ 4ರಲ್ಲೋ 5ರಲ್ಲೋ ಇದ್ದರೆ ರಾಜಯೋಗ ಕೊಡ್ತಾನೆ. ಸಂಪೂರ್ಣವಾದ ಒಂದು ಕೀರ್ತಿ, ಯಶಸ್ಸು, ಮನೆ ಮಠ, ಆಸ್ತಿ ಪಾಸ್ತಿ, ಕಾರು, ಹೆಂಡತಿ ಮಕ್ಕಳು ಅಂತ ಸುಖ ಸಂಪತ್ತಲ್ಲೇ ತೇಲಿಸ್ತಾನೆ ಶುಕ್ರ 20 ವರ್ಷ. ಅದೇ 20 ವರ್ಷ ಶುಕ್ರ ಏನಾದ್ರು ಕೆಟ್ಟ ಅಂದರೆ ಫುಟ್ಬಾಲ್ ತಂದು ನಿಲ್ಲಿಸ್ಬಿಡ್ತಾನೆ. ಇದು ನೋಡ್ಕೋಬೇಕು ನಾವು ಯಾವ ರೀತಿ ಇರುತ್ತೆ ಅಂತ. ಶನಿಯು ಅಷ್ಟೇ 19 ವರ್ಷ ಇರ್ತಾನೆ. ಶುಕ್ರ ಬಿಟ್ಟರೆ ಶನಿಯೇ ಕಡಿಮೆ, 1 ವರ್ಷ ಕಮ್ಮಿ ಅಷ್ಟೇ, 19 ವರ್ಷ. ಶನಿ ನಮ್ಮ ಜಾತಕದಲ್ಲಿ ರಾಜಯೋಗದಲ್ಲಿದ್ದರೆ, ತುಲಾರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿದ್ದರೆ ಅಥವಾ ಸ್ವಕ್ಷೇತ್ರಗಳಾದಂತಹ ಮಕರ ಕುಂಭದಲ್ಲಿದ್ದು ಅವು 4 5 10 ಆಗಿದ್ರೆ ರಾಜಯೋಗ ಬರುತ್ತೆ. ನಾವು ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಅತ್ಯಂತ ಶ್ರೇಷ್ಠವಾದ ಯಶಸ್ಸು ಕೊಟ್ಟು ನಮ್ಮನ್ನು ಅತ್ಯಂತ ಶ್ರೀಮಂತ ಮಟ್ಟಕ್ಕೆ ಕರ್ಕೊಂಡು ಹೋಗ್ತಾನೆ. ಇನ್ನು ರಾಹು 18 ವರ್ಷ, ಇವು ಒಂದೊಂದು ವರ್ಷ ಕಮ್ಮಿ ಆಗಿದೆ ನೋಡಿ. ಇಲ್ಲಿ 20 ವರ್ಷ ಶುಕ್ರದು, ಶನಿ 19 ವರ್ಷ, ರಾಹು 18 ವರ್ಷ ಆಗಿದೆ. ಇಲ್ಲಿ ರಾಹು 18 ವರ್ಷ ಜಾತಕದಲ್ಲಿ ಚೆನ್ನಾಗಿರ್ಬೇಕು ಅಂದರೆ ಜಾತಕದಲ್ಲಿ ಯಾವ್ಯಾವ ಮನೇಲಿರಬೇಕು, ಒಳ್ಳೆ ಕೇಂದ್ರ ಸ್ಥಾನಗಳಲ್ಲಿ ಅಥವಾ ಒಂದು ಶುಕ್ರ ರಾಹುವಿನ ಉಚ್ಚ ಸ್ಥಾನದ ಅಂತ ಮಿಥುನ, ವೃಷಭ ಇದು ಈ ಜಾಗದಲ್ಲಿ ರಾಹು ಇದ್ದಿದ್ದೆ ಆದರೆ 18 ವರ್ಷ ಯಾವುದೋ ಆಯಾ ಮಾನವನ ಜೀವಿತಾವಧಿಯಲ್ಲಿ ಬಂದರೆ ಒಳ್ಳೆ ರಾಜಯೋಗ ಖಂಡಿತ ಕೊಡ್ತಾನೆ ರಾಹು. ಇನ್ನು ಕೇತು 7 ವರ್ಷ, ಕೇತು ಎಲ್ಲಿ ಕಡಿಮೆ ಅವಧಿ ಇರ್ತದೆ. ಕೇತು ಅಷ್ಟೇ ತನ್ನ ಜೀವಿತಾವಧಿಯಲ್ಲಿ ಕೇತು ಏನಾದರೂ ಜಾತಕದಲ್ಲಿ ಚೆನ್ನಾಗಿದ್ದರೆ ಜೀವಿತಾವಧಿಯಲ್ಲಿ ಒಳ್ಳೆ ಒಳ್ಳೆ ಫಲ, ಶುಭ ಫಲಗಳನ್ನ ಕೊಟ್ಟು ಅವ್ರನ್ನ ಜೀವನಕ್ಕೆ ವಂಶ ಉದ್ಧಾರ ಮಾಡಿ, ಕೇತು ಬಂದು ವಂಶೋದ್ಧಾರಕ, ವಂಶನ ಬೆಳಗಿಸಿ ಹೋಗ್ತಾನೆ. ಇದು ಗ್ರಹಗಳ ಅವಧಿಯಲ್ಲಿ ಬರ್ತಕ್ಕಂಥ ಆಯುಷ್ಯ ವಿಚಾರ. ಆದರೆ ನಮ್ಮ ಒಂದು ಹಸ್ತ ಸಾಮುದ್ರಿಕೆಯಲ್ಲಿ ಯಾವ ರೀತಿ ಬರುತ್ತಂದ್ರೆ ನೋಡಿ, ನಮ್ಮ ಹಸ್ತ ಸಾಮುದ್ರಿಕೆಯಲ್ಲಿ ಇಲ್ಲಿ ಈ ಒಂದು ಬೆರಳುಗಳ ಕೆಳಗಡೆ ಇರತಕ್ಕಂಥ ಪರ್ವಗಳಿದೆ, ಆ ಪರ್ವಗಳ ಕೆಳಗಡೆ ಒಂದು ರೇಖೆ ಬರುತ್ತಲ್ಲ, ಅದನ್ನೇ ಆಯುಷ್ ರೇಖೆ ಅಂತೀವಿ, ಇದರ ಹೃದಯ ರೇಖೆ ಅಂತೀವಿ, ಪ್ರಾಣ ರೇಖೆ ಎಲ್ಲ ಅಂತ ಕರಿತೀವಿ. ಈ ರೇಖೆ ನೋಡಿ ಇಲ್ಲಿಂದ ಹಿಡಿದು ಕಿರುಬೆರಳಿಂದ ಸ್ಟಾರ್ಟ್ ಆಗಿ ಈ ಒಂದು ತೋರು ಬೆರಳವರೆಗೂ ಹಬ್ಬಿರುತ್ತೆ. ಒಂದು ಬೆರಳಿನ ಕೊನೆಗೆ ಒಂದು ಬೆರಳಿಂದ ಅಂತ್ಯಕ್ಕೆ ನಾವು ಇಲ್ಲಿಗೆ ಆ್ಯಡ್ ಮಾಡೋದಾದ್ರೆ, ಒಂದು ಬೆರಳಿನ ಅಂತ್ಯಕ್ಕೆ ನಾವು ಫಲ ತಗೊಳ್ಳೋದಾದ್ರೆ 30 ವರ್ಷ. ಈ ಒಂದು ಕಿರು ಬೆರಳಿಂದ ಫುಲ್ ಅಂತ್ಯಕ್ಕೆ 30 ವರ್ಷ ಆಗುತ್ತೆ. ನಂತರ ಅನಾಮಿಕ ಬೆರಳಿನ ಅಂತ್ಯಕ್ಕೆ 30 ವರ್ಷ ಆಗುತ್ತೆ. ಇನ್ನು ನಂತರ ಅನಾಮಿಕ ಬೆರಳಿಂದ ಹಿಡಿದು ಮಧ್ಯದ ಬೆರಳ ಅಂತ್ಯಕ್ಕೆ 30 ವರ್ಷ, ಸೊ 90 ವರ್ಷ ಆಯಿತು. 30 30 60 ಪ್ಲಸ್ 30 90 ವರ್ಷ ಆಯಿತು. ಇಲ್ಲಿ ತೋರು ಬೆರಳು ಅಂತ್ಯಕ್ಕೆ ಸಂಪೂರ್ಣವಾಗಿ 120 ವರ್ಷ ಆಗುತ್ತೆ. ಈ ಆಯುರ್ರೇಖೆ ಯಾವುದೇ ಕಾರಣಕ್ಕೂ ಛಿದ್ರ ಆಗಿರಬಾರ್ದು, ಬಿರುಕು ಬಿಟ್ಟಿರಬಾರ್ದು, ಒಂದು ಗೆರೆಗೆ ಅಡ್ಡಗೆರೆಗಳು ಬರ್ದಿರಬಾರ್ದು. ಒಂದು ಸ್ಟ್ರೈಟಾಗಿ ಶುದ್ಧವಾಗಿ ಗಟ್ಟಿಯಾಗಿ ಈ ರೇಖೆದ ಆಯುಷ್ ರೇಖೆ ಬಂದಿದ್ದರೆ ಎಲ್ಲಿವರೆಗೂ ಬಂದಿರುತ್ತೋ ಅಲ್ಲಿವರೆಗೂ ಅವರ ಆಯುಷು ಗಟ್ಟಿಯಾಗಿರುತ್ತೆ. ಇನ್ನು ಆಯುಷ್ ವಿಚಾರಕ್ಕೆ ಬಂದರೆ ರೇಖೆ ಒಂದೇ ಅಲ್ಲ, ಪರ್ವಗಳು ಮತ್ತು ಶುಕ್ರ ಪರ್ವ ಮತ್ತು ಬೆರಳುಗಳು, ಅದರ ಒಂದು ಬಣ್ಣ ಮತ್ತು ಕೈನ ಒಂದು ಆಕಾರ ವಿಕಾರದಲ್ಲೂ ಅದನ್ನು ಹೇಳ್ಬಹುದು. ಅದನ್ನು ನಾನು ಮುಂದಿನ ಇದರಲ್ಲಿ ತೋರಿಸ್ಕೊಡ್ತೀನಿ. ಈ ರೀತಿಯಾಗಿ 4 ಭಾಗವಾಗಿ ಆಯುಷ್ ರೇಖೆ ವಿಭಾಗ ಮಾಡೋಕ್ಕಾಗುತ್ತೆ. ಇದನ್ನು ನೋಡ್ಕೋಬೇಕು. 30 4 3 12 ಆಗುತ್ತೆ. ಎಲ್ಲಿವರೆಗೂ ಕೆಲವರಿಗೆ ಮ್ಯಾಕ್ಸಿಮಮ್ ಎಲ್ಲರಿಗೂ ನಮ್ಮ ಆಯುಷೆಲ್ಲ ಈ 90 ಈ ಮಧ್ಯ ಬೆರಳು ಶನಿ ಪರ್ವ ಇದೆಯಲ್ಲ, ಅದೇ ಬಿದ್ದು ಬಂದು ಶನಿ ಬೆರಳು ಅಂತೀವಿ. ಇಲ್ಲಿಗೆ ಬರೋಷ್ಟೊತ್ತಿಗೆ ಎಲ್ಲ ಹೆಚ್ಚು ಕಮ್ಮಿ ಆಗಿರುತ್ತೆ. ಇಲ್ಲಿ ಛಿದ್ರ ಆಗಿರುತ್ತೆ, ಇಲ್ಲಿ ಎಂಡಾಗಿರುತ್ತೆ. ಕೆಲವು ಪೂರ್ವ ಪುಣ್ಯಾತ್ಮರು ಯಾರು ಆಯುಷ್ ಗಟ್ಟಿ ಇರೋರಿಗೆ ಇಲ್ಲಿ ಇದನ್ನು ದಾಟಿ ಬಂದಿರುತ್ತೆ. ಇಲ್ಲಿಗೆ ಈ ಗುರು ಬೆರಳ ಹತ್ರ ಬಂದಿರೋರಿಗೆ ಪೂರ್ವ ಪುಣ್ಯ ಅವರು 90 ಕ್ರಾಸ್ ಮಾಡಿ 100 ಹತ್ರ ರೀಚ್ ಆಗ್ತಾರೆ. ಇದನ್ನು ನೋಡ್ಕೊಬೇಕು. ನಮ್ಮ ಒಂದು ಹಸ್ತ ಸಾಮರ್ಥ್ಯಕ್ಕೆ ನಮ್ಮ ಕೈಲಿ ಯಾವ ರೀತಿ ಇದೆ ಅಂತ ನೋಡ್ಕೋಬೇಕು ನಾವು. ಇವತ್ತಿನ ವಿಚಾರ ಗೆಳೆಯರೆ, ಮತ್ತಷ್ಟು ರೇಖಾಶಾಸ್ತ್ರಗಳು ಮತ್ತಷ್ಟು ಹಸ್ತ ಸಾಮುದ್ರಿಕ ಶಾಸ್ತ್ರ ನಿಮ್ಗೆ ತೊಗೊಂಡ್ಬರ್ತೀನಿ, ಒಳ್ಳೊಳ್ಳೆ ವಿಚಾರ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಇದನ್ನು ಜ್ಞಾಪಕ ಇಟ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯನ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಒಂದು ಒಳ್ಳೆ ವಿಚಾರ ತಗೊಂಡು ನಾಳೆ ಬರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ ಗೆಳೆಯರೆ.